ಏನಂದರೆ ಈ ಫೇಕ್ ನ್ಯೂಸ್, ಸೆನ್ಸೇಷನಲಿಸಮ್, ಅಲ್ಲೇನು ಒಂದು ವಿಷದ ಬೀಜ ನಾಟುವಂಥ ಇದೆಲ್ಲ ಇರುವಾಗ ನಾನು ಯಾವಾಗಲೂ ಎಲ್ಲರನ್ನ ಕೇಳ್ತಾ ಇರೋದು, ಸ್ವಲ್ಪ ಸ್ಟ್ರಾಂಗಾಗಿ ಹೇಳ್ತಾ ಇರ್ತೇನೆ, ನೀವು ಧೈರ್ಯವಾಗಿ ಎಲ್ಲ ಬರೀಬೇಕು, ಯಾಕಿದು ಮಾಡಲ್ಲ ಅಂತ ಹೇಳಿ. ನೀವು ಮಾಡೋ ಕೆಲಸಕ್ಕೆ ಒಂದು ಪರ್ಪಸ್ ಇದ್ದರೆ ನಮಗೆಲ್ಲ ಧೈರ್ಯ ಆಟೋಮೆಟಿಕ್ಕಾಗಿ ಬರ್ತದೆ ಅಂತ ಹೇಳ್ತಾ ಇರ್ತಾರೆ. ನಿನ್ನೆ ಆಫೀಸಲ್ಲಿ ಕೂತಿದ್ದೇನೆ, ಇದ್ದಾಗ ಒಬ್ಬ ವಿಸಿಟರ್ ಬಂದಿದ್ದರು, ಒಬ್ಬ ಹುಡುಗಿ, ಮುಸ್ಲಿಂ ಹುಡುಗಿ ಬಂದಿದ್ಲು. ಏನಂತ ಕೇಳಿದ್ರೆ ಒಂದಿಷ್ಟು ಪೇಪರ್ಸ್ ಇದ್ದಾವೆ ಕಟ್ಟೆ ಕೈಯಲ್ಲಿ. ನನ್ನ ಹತ್ರ ಏನಾದ್ರು ಪೇಪರ್ ಬಂದರೆ ಓದುವ ಅಭ್ಯಾಸ ಇದೆ ನನಗೆ ಕೂಡ, ಏನಮ್ಮ ತೋರಿಸಿ ಒಂದೊಂದು ಅಂತ ಹೇಳಿ. ಅವ್ರ ಗಂಡನಿಗೆ ಯಾರೋ ಕೊಲೆ ಮಾಡಿದ್ದಾರೆ ಒಂದು ಬ್ಯಾಚ್. ಅವರು ಕೊಲೆ ಮಾಡಿದ ಮೇಲೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅರೆಸ್ಟ್ ಮಾಡ್ತಾರೆ, ಎಲ್ಲ ಆಗುತ್ತೆ. ಮತ್ತು ಆಮೇಲೆ ಬೇಲ್ ಆಗುತ್ತೆ ಕೆಲವರಿಗೆ. ಆವಾಗ ನಮ್ಮವರು ಬೇರೆ ಬೇರೆ ಕಾರಣಗಳಿಂದಾಗಿ ಅಷ್ಟು ಆಗಲ್ಲ ಫಾಲೋ ಅಪ್ ಮಾಡೋದು. ಬಟ್ ಅವರು ಒಬ್ಬರೇ ಬೇಲಾದವರೆಲ್ಲರಿಗೆ ಹೈಕೋರ್ಟಿಗೆ ಹೋಗಿ ಅಲ್ಲಿ ಬೇಲ್ ಕ್ಯಾನ್ಸಲ್ ಮಾಡಿಸ್ಕೊಂಡು ಮತ್ತೆ ಅರೆಸ್ಟ್ ಮಾಡಿಸ್ತಾರೆ. ಅಷ್ಟು ಆಗಿದೆಯಾ ಆಯಿತು. ಕೆಲವರು ಹೈಕೋರ್ಟಲ್ಲಿ ಬೇಲ್ ಮಾಡ್ಕೊತಾರೆ, ಸುಪ್ರೀಂ ಕೋರ್ಟ್ ತನಕ ಒಬ್ಬಳೇ ಹೋಗಿ ಫೈಟ್ ಮಾಡ್ಕೊಂಡು ಏನೋ ಮಾಡ್ಕೊಂಡು ಪಾಪ ಅದು ಕೂಡ ಕ್ಯಾನ್ಸಲ್ ಮಾಡಿಸ್ಕೊಂಡು ಬಂದಿರ್ತಾರೆ. ಬಂದು ಆಮೇಲೆ ನಾವೇನು ಕೆಲಸ ಮಾಡ್ಬೇಕು ಇದು ಮಾಡಪ್ಪ ಅಂತೇಳಿ ಸ್ವಲ್ಪ ರಿಕ್ವೆಸ್ಟ್ ಮಾಡೋಕ್ಕೆ ಬಂದಿರ್ತಾರೆ. ಅದು ನೋಡಿದಾಗ ನಮ್ಗೆ ಅನಿಸುತ್ತೆ, ಎಷ್ಟು ತಲೆನೋವು ಯಾರಿಂದನೂ ಮಾಡೋಕ್ಕಾಗಲ್ಲ, ಬಟ್ ಆದರೆ ಕೂಡ ಯಾಕೆ ಈ ಹುಡುಗಿ ಹಿಂಗೆ ಹೋಗಿ ಪ್ರಯತ್ನ ಮಾಡ್ತಿದ್ದಲ್ಲ ಅಂತ ನೋಡಿದಾಗ she has a purpose to fight for. ಇದೇ ನನ್ನ ಪರ್ಪಸ್ ಅಂದ್ಕೊಂಡು ಅವ್ರು ಫೈಟ್ ಮಾಡ್ತಿದ್ದಾಗ ಎಲ್ಲ ಧೈರ್ಯವೂ ಬರ್ತದೆ, ಯಾವುದಕ್ಕೂ ಹೆದರಲ್ಲ. ಕ್ಲಿಯರಾಗಿ ಕಾಣ್ತಾ ಇತ್ತು ಆ ಹುಡುಗಿಯನ್ನು ಕೂಡ ಜನ ಹೆದರಿಸ್ತಾ ಇದ್ದಾರೆ ಮಾಡಬೇಡ ಅಂತ ಹೇಳಿ, ಬಟ್ ಸ್ಟಿಲ್ ಇಲ್ಲ. ಅದೇ ರೀತಿಯಲ್ಲಿ ಜರ್ನಲಿಸಮ್ಗೆ ಏನು ಬೇಕು ನನ್ನನ್ನು ಕೇಳಿದರೆ, heart beat is fearless reporting. ಆ ಫಿಯರ್ಲೆಸ್ ರಿಪೋರ್ಟಿಂಗ್ ಇಲ್ಲ ಅಂದರೆ ನಮ್ಮ ಜರ್ನಲಿಸಮ್ಗೆ ಅರ್ಥನೇ ಇರೋದಿಲ್ಲ. ಭಾಳಷ್ಟು ಉದಾಹರಣೆಗಳಿರ್ತವೆ ನಮಗೆ ಪ್ರಪಂಚದಲ್ಲಿದ್ದಾವೆ, ನಮ್ಮ ದೇಶದಲ್ಲಿದ್ದಾವೆ. ಉದಾಹರಣೆಗೆ ಈ ರಷ್ಯಾದಲ್ಲಿ ಒಬ್ಬ ರಿಪೋರ್ಟರ್ ಇದ್ದರು, ಆ್ಯನಾ ಪೊಲಿಟಿಕೋಸ್ಕಾವಿಯಾ ಅಂತ. ಅಲ್ಲಿ ಆಗದಂಥ ಎಲ್ಲ ಅರಾಜಕಗಳ ಬಗ್ಗೆ, ಎಲ್ಲ ಪ್ರಾಬ್ಲಮ್ಸ್ ಬಗ್ಗೆ ಕೂಡ ಬರೀತಾನೆ ಇದ್ದರು. ಕರ್ಕೊಂಡು ಬಂದರು, ಜೈಲಿಗೆ ಹಾಕಿದ್ರು, ಟಾರ್ಚರ್ ಮಾಡಿದರು. ಇಲ್ಲ, ಬಟ್ she doesn't relent. ನೀವೇನೇ ಮಾಡಿ ನಾನು ಮಾಡೋದು ಮಾಡ್ತಾನೆ ಇರ್ತೀನಿ, ಯಾಕಂದರೆ ನಾನು ನಿಜ ಬರೀಬೇಕು, ಪ್ರಪಂಚಕ್ಕೆ ಗೊತ್ತಾಗಬೇಕಂತ ಹೇಳಿ ಕರೆಕ್ಟಾಗಿ ಯಾರು ಮಾಡ್ತಾರೆ ಅವ್ರ ಬಗ್ಗೆನೇ ತಿಳ್ಕೊಂಡು ಬರೀತಾ ಇರ್ತಾರೆ. ಕೊನೆಗೆ ಸಾಯಿಸ್ಬಿಡ್ತಾರೆ. ಬಟ್ ಸ್ಟಿಲ್ ಅವ್ರು ಸಾಯಕ್ಕೆ ಮೊದಲು ಬರೆದಂಥ ಲಾಸ್ಟ್ ಆರ್ಟಿಕಲ್ ಕೂಡ ಏನು ತಪ್ಪುಗಳು ನಡೀತಾ ಇದ್ದಾವೆ ಅದನ್ನೆಲ್ಲವನ್ನು ಕೂಡ ಎತ್ತಿ ತೋರಿಸ್ತಾ ಇದ್ದಂಥ ಆರ್ಟಿಕಲೇ ಇದೆ.
ಅಲ್ಯಾಕೆ ಇದೆ, ನಮ್ಮಲ್ಲಿ ಕೂಡ ಇಂಡಿಯಾದಲ್ಲಿ ಕೂಡ ಭಾಳಷ್ಟು ಎಕ್ಸಾಂಪಲ್ಸ್ ಇದ್ದಾವೆ, ನಿಮಗೂ ಗೊತ್ತಿದೆ. ನಮ್ಮ ವಿರುದ್ಧ ಬರೆದವರು ನಮ್ಮ ಛತ್ತೀಸ್ಗಢಲ್ಲಿ ಒನ್ ಪಾಯಿಂಟ್ ಆಫ್ ಟೈಮಲ್ಲಿ ಕೆಲವು ಪೊಲೀಸ್ ಅಟ್ರಾಸಿಟೀಸ್ ಅಲ್ಲಿ ನಡೆದಿರಬಹುದು. ಸೊ ಅದಕ್ಕೆ ವಿರುದ್ಧವಾಗಿ ಒಬ್ಬರು ಮಾಲಿನಿ ಸುಬ್ರಹ್ಮಣ್ಯಂ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು. ನೀವೇನೇ ಮಾಡಿ ಬರೀತಾನೆ ಇರ್ತಾರೆ, ನಮ್ಮವ್ರು ಹೋಗಿ ಏನಾದ್ರು ಮಾಡಿರ್ತಾರೆ, ಪೊಲೀಸರು ಪ್ರಾಬ್ಲಮ್ಸ್ ಬರ್ತವೆ, ಅಡ್ಮಿನಿಸ್ಟ್ರೇಷನ್, ಬಟ್ ಸ್ಟಿಲ್ ನೋ, ನೀವೇನು ಬೇಕಾದ್ರೂ ಮಾಡಿ, ನಾನು ಬರೆದೋದು ಬರೀತೇನೆ. My purpose is my story, I go after it. ಈ ಪರ್ಪಸ್ಸನ್ನು ನಾವು ಇಟ್ಕೊಂಡಿದ್ರೆ ಆ ಧೈರ್ಯ ಆಟೋಮ್ಯಾಟಿಕ್ಕಾಗಿ ಬರ್ತದೆ. ಈ ಧೈರ್ಯದಿಂದ ರಿಪೋರ್ಟ್ ಮಾಡಬೇಕು ಪ್ರತಿಯೊಂದು ಯಾವುದೇ ಕೂಡ ಅಂತ ಹೇಳಿ ಒಂದಿತ್ತು. ಯಾಕಪ್ಪ ಧೈರ್ಯ ಇದ್ದರೆ ಸಾಕು ಅಂತೇಳಿ ಹೇಳ್ತಾ ಇದ್ದೆ ಎಲ್ಲರಿಗೆ. ಬಟ್ ಆದರೆ ಇಲ್ಲಿಗೆ ಬಂದಮೇಲೆ ಇನ್ನೊಂದು ಗೊತ್ತಾಗತ್ತೆ, especially where the communal fabric is very very sensitive. ಎಲ್ಲಿ ಒಬ್ಬರನ್ನು ಇನ್ನೊಬ್ಬರು ಅನುಮಾನದಿಂದ ನೋಡ್ತಾರೆ, ಎಲ್ಲಿ ನಿಜಗಿಂತ ಸುಳ್ಳು ಬೇಗ ಜಾಸ್ತಿ ಸರ್ಕ್ಯುಲೇಟ್ ಆಗುತ್ತೆ. ನಿಜ ಎಷ್ಟು ಜನಕ್ಕೆ ಹೋಗುತ್ತೆ, 100 ಜನಕ್ಕೆ ಹೋದರೆ ಸುಳ್ಳು 1000 ಜನಕ್ಕೆ ಹೋಗುತ್ತೆ. ನಿಜ ಒಂದು ಗಂಟೆಯಲ್ಲಿ ಟ್ರಾವೆಲ್ ಮಾಡಿದರೆ ಸುಳ್ಳು ಅರ್ಧ ಸೆಕೆಂಡಲ್ಲಿ ಟ್ರಾವೆಲ್ ಆಗುತ್ತೆ. ಇಲ್ಲ ಆಗೋದ್ರಲ್ಲಿ ನಾವಿಲ್ಲಿ ಮಾತಾಡ್ತಾ ಇರ್ತೀವಿ, ಅದಕ್ಕೆ ಆಪೋಸಿಟ್ ಆಗಿ ಇನ್ನೊಂದು ಸುಳ್ಳು ರೆಡಿಯಾಗಿ ಬರ್ತಾ ಇರ್ತದೆ. ಯಾವುದು ನಿಜ ಯಾವುದು ಸುಳ್ಳು ಅಂತ ಹೇಳಿ ಜನಕ್ಕೆ ಅರ್ಥ ಆಗಲ್ಲ. ಈ 98% 2% ಅಂತ ನೀವೇನು ಹೇಳ್ತಾ ಇದ್ದೀರಿ, that may be true, but ಆ 98% ಸಮಸ್ಯೆ ಇದೆ ಅಲ್ವಾ ಇವರ ಜನಕ್ಕೆ, ಈ 2%ಇಂದ ಆಗುವಂಥ ಸಮಸ್ಯೆ it has become a disease. ಈ ಸಮಸ್ಯೆಯನ್ನು ಹೀಲ್ ಮಾಡಬೇಕಾದ್ರೆ you need journalism which can heal and it can do things. ಉದಾಹರಣೆಗೆ ಈ ರವಾಂಡಾದಲ್ಲಿ ಜಿನೋಸೈಡ್ ಆಗಿದೆ ಭಾಳಷ್ಟು ವರ್ಷಗಳ ಹಿಂದೆ. ಯಾವ ಸಮಾಜದವರು ಇನ್ನೊಂದು ಸಮಾಜದವ್ರ ಜೊತೆ ಮಾತಾಡಲ್ಲ, ಎಲ್ಲ ಡಿವೈಡ್ ಆಗಿಬಿಟ್ಟು ಸಪ್ರೇಟ್ ಆಗಿರ್ತಾರೆ. But how it got healed over a period of time? ಎಲ್ಲ radio broadcast, media news, years together continuously ಪ್ರತಿ ದಿವಸ ಯಾವುದೇ ಕಾರಣಕ್ಕೆ ಮಿಸ್ ಆಗಲ್ಲ, ಯಾವ ರೇಡಿಯೋ ಬ್ರಾಡ್ಕಾಸ್ಟು ಕೂಡ ಮಿಸ್ ಆಗಲ್ಲ. ಪ್ರತಿಯೊಂದರಲ್ಲಿ ಕೂಡ ಅದರಲ್ಲಿದ್ದಂಥ ಒಳ್ಳೆಯತನ ಎಲ್ಲ ಕೂಡ ಎತ್ತಿ ಹಿಡಿದು ತೋರಿಸಿ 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 ನಿಧಾನಕ್ಕೆ ಅವರು ಕೂಡ ಒಳ್ಳೆಯವರೇ, ನಾವು ಒಳ್ಳೆಯವರೇ, ಆ ಕಳ್ಳರು ಯಾರಿದ್ದಾರೆ ಅವರನ್ನು ಸಪ್ರೇಟ್ ಮಾಡೋಕ್ಕಾಗಿದೆ ಅವರಿಂದ. ಸೊ ಅದೇ ಪ್ರಯತ್ನ ನಾವು ಇಲ್ಲಿ ಕೂಡ ಮಾಡಬಹುದು. ಮಾಡಬೇಕಾದ್ರೆ ಬೇಕಾಗಿದ್ದು ಆ ಧೈರ್ಯ, ಆ ಕಮಿಟ್ಮೆಂಟ್. ಇನ್ನೊಂದು, ಇಂಥ ಜಾಗದಲ್ಲಿ ನಮಗೆ ನಾರ್ಮಲಾಗಿ ರಿಪೋರ್ಟ್ ಮಾಡಬೇಕಾದ್ರೆ ಏನು ಬೇಕಾಗಿದೆ ಜಾಸ್ತಿ ಗೊತ್ತಿಲ್ಲ ನಿಮ್ಮ ಕೆಲಸ ಬಗ್ಗೆ ನನಗೆ, ಬಟ್ ನನಗೆ ಅನಿಸೋದು ಸ್ಪೀಡ್ಗಿಂತ ನಿಖರತೆ ಇಂಪಾರ್ಟೆಂಟ್. ಲೈಕ್ ಒಂದು ಸೆಕೆಂಡಲ್ಲಿ ಹೋಗಬೇಕು ನ್ಯೂಸ್, ನೀನು ಏನು ಹೇಳ್ಬಿಡ್ತೀವಿ, ಬಾಯಿಗೆ ಬಂದಿದ್ದು ಹೇಳ್ಬಿಟ್ಟು ಯಾವನ ಮೇಲೆ ಏನೋ ಹಾಕಿ ಯಾವುದೋ ಅನ್ಯಾಯ ಆಗಿ ಅದರಿಂದ ಇನ್ನೊಂದು ಪ್ರಾಬ್ಲಮ್ ಆಗಬಾರ್ದು. ಸೊ ನಾವು ಬರೆಯೋ news whether it is going perfectly or not, ಅದು ಇಂಪಾರ್ಟೆಂಟ್. ಅದಾಗಿದ ಮೇಲೆ ನನ್ನನ್ನು ಕೇಳಿದರೆ truth is more important than balance. ನಿಮಗೆ ಗೊತ್ತಿರ್ತದೆ ಸತ್ಯ ಯಾವುದಂತ ಹೇಳಿ ಕೆಲವು ಕಡೆ ಎಲ್ಲರಿಗೆ ಕೂಡ ಬ್ಯಾಲೆನ್ಸ್ ಮಾಡಬೇಕನ್ನೋ ಉದ್ದೇಶದಿಂದ ನೀವು ವಿಕ್ಟಿಮ್ಗೆ ಆರೋಪಿಗೆ ಒಂದು ಮಾಡೋಕ್ಕಾಗಲ್ಲ. ಕಳ್ಳ ಇದ್ದರೆ ಅವನು ಕಳ್ಳ, ಒಳ್ಳೆಯವನಿದ್ರೆ ಅಮಾಯಕ ಇದ್ದರೆ ಅಮಾಯಕ. ಬ್ಯಾಲೆನ್ಸ್ ಮಾಡಬೇಕಂತ ಇಬ್ಬರು ಒಂದಾಗಬೇಕಂದ್ರೆ ಆಗಲ್ಲ. ಇಲ್ಲಿ ನಿಮಗೆ ಪಕ್ಕಾ ಸಮಸ್ಯೆ ಬರ್ತದೆ 100%. Whoever is reporting will get a problem because he standing by the truth. ಎಲ್ಲರಿಗೂ ಗೊತ್ತಿದೆ. ನನ್ನ ಹತ್ರ ಬಂದವರು ಭಾಳಷ್ಟು ಜನ ಹೇಳ್ತಾರೆ ಕೂಡ, ಏನಂತ ನಾವೇನಾದ್ರು ಕ್ವಶನ್ ಮಾಡಿದ್ರೆ ಇವರು ಫೋನ್ ಮಾಡಿ ಕೇಳ್ತಾರೆ. ಏನು ಕೇಳ್ತಾರೆ? ಧೈರ್ಯವಾಗಿ ನಿಜದ ಬಗ್ಗೆ ಮಾತಾಡ್ತಾ ಇರುವಾಗ ಯಾರು ಏನು ಕೇಳೋಕ್ಕಾಗಲ್ಲ. We are always there for you. ಎಲ್ಲೋ ಏನೋ ಅಟ್ರಾಸಿಟೀಸ್ ಆಗಿರ್ತವೆ, ಯಾರನ್ನೋ ಅಟ್ಯಾಕ್ ಮಾಡಿರ್ತಾರೆ, ಬಟ್ ಅದು ನಮ್ಮ ದೇಶ ಅಲ್ಲ, ನಮ್ಮ ಸ್ಟೇಟ್ ಅಂತೂ ಅಲ್ಲ. ನಮಗೆ ಅಷ್ಟು ಪವರ್ ಇದೆ, ಅಷ್ಟು ಪ್ರಯತ್ನ 100% ನಮ್ಮವರು ಮಾಡುವವರಿದ್ದಾರೆ. ಯಾರು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಕೂಡ ಸಪೋರ್ಟ್ ಮಾಡುವಂಥ ಪೊಲೀಸರು ಕೂಡ ಇಲ್ಲಿದ್ದಾರೆ. ಎಲ್ಲ ನಡೆಯುವಾಗ ಇನ್ನೊಂದು ಸ್ವಲ್ಪ ಎಂಪತಿ ಯಾಕೆ ಆಗ್ತಾ ಇದೆ, ಯಾರಿಗೆ ಏನು ಕಷ್ಟ ಆಗ್ತಾ ಇದೆ ಒಂದು ಸಮಸ್ಯೆ ಆದಾಗ, ಈ ಮೂರನೇದು ಒಂದು ಸ್ವಲ್ಪ ಎಂಪತಿ ಇಟ್ಕೊಂಡು ರಿಪೋರ್ಟಿಂಗ್ ಮಾಡಿದರೆ ಎಲ್ಲಿ ಕೂಡ ಯಾವ ಸಮಸ್ಯೆ ಕೂಡ ಬರೋದಿಲ್ಲ. ಮುಂದೆ ಏನಂದರೆ ಸೇಮ್ ನನ್ನ ಪರ್ಪಸ್ ಇದೆ, ನಾನು ಅದರ ಪ್ರಕಾರ ಮಾಡಬೇಕು, ಹೋಗ್ಬೇಕಂತ ಹೇಳಿ ಅಂದ್ಕೊಂಡಿದ್ದಾಗ ಯಾವುದು ಕೂಡ ಅಡ್ಡ ಬರಲ್ಲ. ಸೊ ಈ ಹೀಲಿಂಗ್ ಪ್ರಾಸೆಸ್ ನೀವು ಆಲ್ರೆಡಿ ಸ್ಟಾರ್ಟ್ ಮಾಡಿದ್ರಿ, ನೀವೇನು ಬ್ರ್ಯಾಂಡ್ ಮಂಗಳೂರು ಅಂತ ಸ್ಟಾರ್ಟ್ ಮಾಡ್ಕೊಂಡಿದ್ರೆ it is all a process of healing ಆಗಲೇಬೇಕು. But is it really sufficient? ಎರಡನೇದು ಹೇಳಿದ್ರೆ ಆಲ್ರೆಡಿ ನಮ್ಮದೇ ರಿಪೋರ್ಟರ್ಸ್ ನಮ್ಮ ಬಗ್ಗೆ ಕೇಳುವಾಗಲೇ, ಏನಪ್ಪ ನಿಮ್ಮೂರು ಹಾಗಿದೆ, ಅದು ಯಾಕೆ ಅವರು ಕೂಡ ನಾವು ಬರೆದಿದ್ದು ಓದೇ ನಮ್ಮ ಮೇಲೆ ಒಪಿನಿಯನ್ ಬರ್ತಾ ಇದೆ. ವೈ ಮೊನ್ನೆ ನನ್ನ ಹತ್ರ ಯಾರೋ ಬಂದರು, ಇಷ್ಟು ನ್ಯೂಸೆನ್ಸ್ ಎಲ್ಲ ಯಾಕೆ ಆಗ್ತಾ ಇದೆ ಅಂತ ಕೇಳಿದರೆ, ಅವರೆಲ್ಲ ಗಲೀಜು ಮಾಡ್ತಿದ್ದಾಗ ಅದನ್ನು ನಾವು ಎತ್ತೆತ್ತಿ ತೋರಿಸಿದ್ರೇನಲ್ಲ ಆಗೋದು, ನಾವು ಅದು ಇಗ್ನೋರ್ ಮಾಡಿಬಿಟ್ರೆ ಏನಾಗ್ತೈತಿ, ಏನಾಗಲ್ಲ ಅಂತ ಹೇಳಿ ಅಂತಾರೆ. ಬಟ್ ನೀವು ಯಾಕೆ ಇಗ್ನೋರ್ ಮಾಡಲ್ಲ ಅಂದ್ರೆ ಅವನು ಬರೀತಾನಲ್ಲ, ಅವನು ಬರೆದು ನಾವೇನೂ ಆಗಿಲ್ಲ ಅಂತ ಹೇಳಿ ಅನ್ಕೊಳ್ತಾರೆ. It's not that. When you have that real purpose in your mind, ಹೋಗಲಿ ಏನಾಗತ್ತೆ, ಏನೂ ಆಗಲ್ಲ. ಯಾರೇನು ಅನ್ಕೊಂಡಿದ್ರೆ ಏನು, as long as you can answer your conscience. ನಾನು ನನ್ನ ಕಾನ್ಷಿಯನ್ಸ್ಗೆ ಸಮಾಧಾನ ಹೇಳಬೇಕು, ಬಾಕಿ ಯಾರಿಗೂ ಏನೂ ಹೇಳೋದು ಬೇಕಾಗಿಲ್ಲ ಅಂತ ಇದ್ದಾಗ ಎಲ್ಲಿ ಕೂಡ ಯಾವ ಸಮಸ್ಯೆಗಳು ಕೂಡ ಬರಲ್ಲ. ಈ ಸೊಸೈಟಿ ಕೂಡ ನಿಧಾನಕ್ಕೆ ಹೀಲ್ ಆಗ್ತಾ ಇರ್ತದೆ. There was a great pope who stood against this apartheid. ಏನು ನೀವು ಇಷ್ಟು ಅರಾಜಕಗಳು ನಡೀತಾ ಇದ್ದರೂ ಕೂಡ ನೀವು ಧೈರ್ಯವಾಗಿ ಮಾತಾಡ್ತಾ ಇದ್ದೀರಿ, ಅವರೆಲ್ಲ ನಿಮ್ಮನ್ನು ಹೆದರಿಸ್ತಾ ಇದ್ರು, ಓಪನ್ ಆಗಿ ಸಾಯಿಸ್ತೀವಿ ಅಂತ ಹೇಳಿ ಹೇಳ್ತಾ ಇದ್ರಲ್ಲ, ಯಾಕೆ ನೀವು ಯಾವಾಗಲೂ ಸತ್ಯನೇ ಹೇಳ್ತಾ ಇದ್ರಿ? ಅವ್ರು ಹೇಳ್ತಾರೆ, ಈ ಯಾವ್ದು ಏನೇ ಆಗಿದ್ರು ಕೂಡ ಕೊನೆಗೆ ಬೆಳಕು ಬರಲೇಬೇಕು, ಬೆಳಕು ಬಂದಾಗ ಎಲ್ಲ ಕತ್ತಲು ಓಡೋಗುತ್ತೆ ಅಂತ ಹೇಳಿ ಹೇಳ್ತಾರೆ ಕ್ಲಿಯರಾಗಿ.
In one way that lighting is nothing but sunrise or whatever. ಆ ಬೆಳಕು ಜರ್ನಲಿಸಮ್. ಆ ಶಕ್ತಿ ನೀವು ಕೊಟ್ಟಿಲ್ಲ ಅಂದರೆ ಆ ಬೆಳಕು ಬರೋದಿಲ್ಲ, ಆ ಸಮಾಜ ಕತ್ತಲಲ್ಲೇ ಇದ್ದು ಬಿಡ್ತದೆ, ಆ ವ್ಯಾಧಿಗೆ ಟ್ರೀಟ್ಮೆಂಟು ಸಿಗಲ್ಲ. ಆ 98% ಜನ 2% ಇಂದ ಸಫರ್ ಆಗ್ತಾನೆ ಇರ್ತಾರೆ ಯಾವಾಗಲೂ ಕೂಡ. So for you to become that light ಏನಾಗಬೇಕು? You have to do journalism with a heart, question with a spine, report with conscience. ಈ ಮೂರು ಆದರೆ ಎಲ್ಲಿ ಕೂಡ ಯಾವ ಸಮಸ್ಯೆನೂ ಬರೋಲ್ಲ ನನಗೆ ಗೊತ್ತಿದ್ದು. ನಿಮ್ಗೇನಾದ್ರು ಸಮಸ್ಯೆ ಇದ್ದರೆ ನಾವು ಯಾವಾಗಲೂ ಇದ್ದೀವಿ ಇನ್ ಫೇರ್ ರಿಪೋರ್ಟಿಂಗ್. ಇದರಲ್ಲಿ ನಮ್ಮಲ್ಲೇ ಕೆಲವು ಮಿಸ್ಯೂಸ್ ಎಲಿಮೆಂಟ್ಸ್ ಇರ್ತವೆ, ಏನೇ ಇದ್ದರೆ ಅವರೆಲ್ಲ ಸೆಟ್ ಆಗ್ತಾರೆ ಎಲ್ಲರೂ ಕೂಡ. ನಿಜ, problem with truth is it will definitely come out. It may be matter of time always ಅಷ್ಟೇ, ಸ್ವಲ್ಪ ಟೈಮ್ ಆಗ್ಬೋದು ಕೆಲವು ಸಲ, ನಿಜ. ಇದು ನಡೀತಾ ಇರ್ತದೆ. ಕೊನೆಗೆ ಇಷ್ಟೆಲ್ಲ ಆದಮೇಲೆ ಈ ಎಲ್ಲ ಗಲಾಟ ಗಲೀಜು ಗಜಿಬಿಜಿ ಏನೇ ಇದ್ರೂ ಕೂಡ ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಳಿದ್ದು ಇನ್ನೊಂದಿಷ್ಟು ಕೊಲೆಗಳಾಗ್ಬೋದು, ಏನೇ ಆಗ್ಬೋದು. ಬಟ್ ಕೊನೆಗೆ ಒಂದು ಇನ್ ಫ್ಯೂಚರ್ ಒಂದು 20 ವರ್ಷ 10-15 ವರ್ಷ ಆದಮೇಲೆ ಆದರೂ ಶಾಂತಿ ಬರಲೇಬೇಕು. It will be a continued peace. ಅದು ಬಂದಾಗ ನಮ್ಗೇನಾಗಬೇಕು, ಆವಾಗ ತಿರುಗಿ ನೋಡಿದ್ದಾಗ ಯಾರಪ್ಪ ಈ ಶಾಂತಿ ಬರಲಿಕ್ಕೆ ಪ್ರಯತ್ನ ಮಾಡಿದ್ದವರು, ಆ ದ್ವೇಷ ಅನ್ನುವಂಥ ಬೆಂಕಿಗೆ ತುಪ್ಪ ಹಾರಿಸಿದ್ದಂಥ ಹಾಕ್ತಿದ್ದಂಥವರೆಲ್ಲರನ್ನೂ ಕೂಡ ಹೆದರಿಸ್ಬಿಟ್ಟು ಈ ಶಾಂತಿ ಅನ್ನೋ ಬೀಜಕ್ಕೆ ನೀರು ಯಾರು ಹಾಕಿದ್ದಾರೆ, ಯಾರು ತರಲಿಕ್ಕೆ ಹೇಳಿದ್ದಾರೆ ಅಂತ ತಿರುಗಿ ನೋಡಿದ್ದಾಗ ನಮಗೊಂದಿಷ್ಟು ರಿಪೋರ್ಟರ್ಸ್ ಕಾಣಿಸ್ಬೇಕು. ಅವರೇ ಮಾಡಿರಬೇಕು, ಇವರೇ ಬರೆದಿದ್ದಾರೆ, ಬೇರೆ ಯಾವುದು ರಿಕಾರ್ಡಲ್ಲಿ ಎಲ್ಲೂ ಇರಲ್ಲ, ಕಾಣಿಸೋದು ಇಲ್ಲ. ಓಕೆ, ಸೊ ಅದು ನಮಗೆ ಬೇಕಾಗತ್ತೆ. ನಮ್ಮ ಹತ್ರ ಸದ್ಯಕ್ಕೆ ನಾವು ಕೇಳ್ತಾ ಇರೋದು, we need journalism with truth and with honesty. Basically we need you. All the best, ಚೆನ್ನಾಗಿ ಮಾಡಿ. Thank.